Hi friends, welcome back to my channel. ನಾನಿವತ್ತು ಸಿಂಪಲಾಗಿ ಮನೆಯಲ್ಲಿರೋ ಪದಾರ್ಥಗಳನ್ನ ಬಳಸ್ಕೊಂಡು ಸಾಂಬಾರ್ ಪೌಡ್ರ್ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಅದಕ್ಕೆ ಏನೇನು ಪದಾರ್ಥಗಳು ಬೇಕಂತ ಹೇಳ್ತೇನೆ, ಲಿಸ್ಟ್ ಮಾಡ್ಕೊಳ್ಳಿ. ಧನಿಯಾ ಕಾಳು ಅರ್ಧ kg, ಜೀರಿಗೆ ಒಂದು ಬಟ್ಲು, ಸಾಸಿವೆ ಒಂದು ಬಟ್ಲು, ಮೆಂತ್ಯ ಅರ್ಧ ಬಟ್ಲು, ಕಡಲೆಬೇಳೆ ಒಂದು ಬಟ್ಲು, ಉದ್ದಿನಬೇಳೆ ಒಂದು ಬಟ್ಲು, ಮೆಣಸಿನಕಾಳು ಒಂದು ಬಟ್ಲು, ಅಕ್ಕಿ ಒಂದು ಬಟ್ಲು, ಚಕ್ಕೆ 20 ಗ್ರಾಮ್, ಲವಂಗ 10 ಗ್ರಾಮ್, ತೊಗರಿಬೇಳೆ ಒಂದು ಬಟ್ಲು, ಇಂಗು 10 ಗ್ರಾಮ್, ಕರಿಬೇವಿನ ಸೊಪ್ಪು ಒಂದು ಕಟ್ಟು, ಅರಿಶಿನ ಗೊನೆ ಒಂದು ಬಟ್ಲು, ಹುರಿಗಡಲೆ ಒಂದು ಬಟ್ಲು. ಇವಾಗ ಅರ್ಧ kg ಧನಿಯಾನ ನೀಟಾಗಿ ನಾನು ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಧನಿಯಾ ಕಾಳನ್ನ ಎಷ್ಟು ನೀಟಾಗಿ ಹುರ್ಕೊಳ್ತೀರೋ ಅಷ್ಟು ಸಾಂಬಾರ್ ಫ್ಲೇವರ್ ಚೆನ್ನಾಗಿರುತ್ತೆ. ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಇವಾಗ ಇದು ನೀಟಾಗಿ ಹುರ್ಕೊಂಡಿದ್ದೆ ನಾನು. ಇದನ್ನು ಒಂದು ಬುಟ್ಟಿಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಇವಾಗ ಅದೇ ರೀತಿ ನಾನಿವಾಗ ಉದ್ದಿನ ಬೇಳೆನೂ ನೀಟಾಗಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಇವಾಗ ಹಸಿ ಸ್ಮೆಲ್ ಹೋಗಬೇಕದು ಉದ್ದಿನ ಬೇಳೆದು. ನೀಟಾಗಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಉದ್ದಿನ ಬೇಳೆ ಎಷ್ಟು ನೀಟಾಗಿ ಹುರ್ಕೊಳ್ತೀರೋ ಅದರ ಲೋಳೆ ಅಂಶ ಕಮ್ಮಿ ಆಗುತ್ತೆ. ನೋಡಿ, ಇವಾಗ ಇದು ನೀಟಾಗಿ ಹುರ್ಕೊಂಡಿದ್ದೇನೆ. ಇವಾಗ ನೋಡಿ, ಕಲರ್ ಚೆನ್ನಾಗಿ ಕಲರ್ ಬಿಟ್ಟಿದೆ, ಗೋಲ್ಡನ್ ಕಲರ್ ಆಗಿದೆ. ಇವಾಗ ಮೆಂತೆಕಾಳು ಅರ್ಧ ಬಟ್ಲು ಮೆಂತೆಕಾಳು ತಗೊಂಡಿದ್ನಲ್ಲ, ಅದನ್ನು ನೀಟಾಗಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಒಂದು ಬಟ್ಲು ಅಕ್ಕಿ ತಗೊಂಡಿದ್ದೆ ನಾನು, ಸೊಸೈಟಿ ಅಕ್ಕಿ. ಇದನ್ನು ನೀಟಾಗಿ ಹುರ್ಕೋಬೇಕು. ಇದನ್ನು ಹಾಕೋ ಕಾರಣ ಏನಂದರೆ ಸಾಂಬಾರು ಥಿಕ್ನೆಸ್ಸಿಗೋಸ್ಕರ ಅಕ್ಕಿ ಯೂಸ್ ಮಾಡೋದು. ನೋಡಿ, ಇದು ನೀಟಾಗಿ ಆಗಿದೆ. ಇವಾಗ ಕಡಲೆಬೇಳೆ ಒಂದು ಬಟ್ಲು, ಅದನ್ನು ನೀಟಾಗಿ ಹುರ್ಕೊಳ್ಬೇಕು ಸಣ್ಣ ಉರಿಯಲ್ಲೇ. ಸಾಸಿವೆ ಇದು ನೀಟಾಗಿ ಹುರ್ಕೋಬೇಕು. ಇದರಲ್ಲಿ ಕಹಿ ಅಂಶ ಇರುತ್ತೆ, ಕಹಿ ಅಂಶ ಎಲ್ಲ ಕಮ್ಮಿ ಆಗಬೇಕು. ತೊಗರಿಬೇಳೆ ಸಾಂಬಾರು ಥಿಕ್ನೆಸ್ಸಿಗೋಸ್ಕರ ತೊಗರಿಬೇಳೆನ ಯೂಸ್ ಮಾಡ್ತಾ ಇರೋದು. ಇದನ್ನು ನೀಟಾಗಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಜೀರಿಗೆ ಒಂದು ಬಟ್ಲು ತಗೊಂಡಿದ್ದೆ, ಇದನ್ನು ನೀಟಾಗಿ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು, ಯಾಕೆಂದರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹುರ್ಗಡ್ಲೆ ಸಾಂಬಾರು ಥಿಕ್ನೆಸ್ಸಿಗೋಸ್ಕರ ಹುರ್ಗಡ್ಲೆನ ಯೂಸ್ ಮಾಡ್ತಾ ಇರೋದು. ಇದು ಮೀಡಿಯಮ್ ಆಗಿ ಹುರ್ಕೊಂಡ್ರೆ ಸಾಕು.
ಕರಿಬೇವು ಒಂದು ಕಟ್ಟು, ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನ ನಾನು ಬಿಸಿಲಿಗೆ ಒಣಗಿಸಿದ್ದೆ. ಒಣ ಮೆಣಸಿನ್ಕಾಯಿ ನಾನು 1 kg ಒಣ ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಇದನ್ನು ನೀಟಾಗಿ ಕ್ರಿಸ್ಪಿ ಆಗುವವರೆಗೂ ಹುರ್ಕೊಳ್ಳಿ ಸಣ್ಣ ಉರಿಯಲ್ಲಿ. ಅರಿಶಿನ ಗೊನೆ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಚಕ್ಕೆ, ಯಾವುದೇ ಮಸಾಲೆ ಪದಾರ್ಥ ತಗೊಂಡ್ರೂ ಹಸಿ ಸ್ಮೆಲ್ಲು ಹೋಗೋವರೆಗೂ, ಮಸಾಲೆ ಘಮ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು ನೀವು. ಲವಂಗ ಅದನ್ನು ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ಕಾಳುಮೆಣಸು ಅಂದರೆ ಕರಿಕಾಳು, ಅದನ್ನು ನೀಟಾಗಿ ಹುರ್ಕೊಳ್ಳಿ, ಅಂದರೆ ಸೀದೋಗುತ್ತೆ, ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ಇಂಗು ನಾನು 5 ಗ್ರಾಮ್ ತಗೊಂಡಿದ್ದೆ, ಅದನ್ನು ನೀಟಾಗಿ ಹುರ್ಕೋಬೇಕು. ಇಂಗು ಹಾಕೋದ್ರಿಂದ ಸಾಂಬಾರ್ ಘಮ ಇನ್ನೂ ಹೆಚ್ಚಾಗುತ್ತೆ. ನೋಡಿ, ಇವಾಗ ಎಲ್ಲನೂ ಹುರ್ಕೊಂಡಿದ್ದೇನೆ. ಇವಾಗ ಒಂದು ಮಿಕ್ಸ್ ಕೊಡ್ತಾ ಇದ್ದೇನೆ. ಇವಾಗ ಇದನ್ನು ಮಿಲ್ಲಿಗೆ ಹಾಕಿಸ್ಕೊಂಬರ್ಬೇಕು. ಮಿಲ್ಲಿಗೆ ಹಾಕಿಸ್ಕೊಂಬರೋಕ್ಕೆ ಬುಟ್ಟಿಯಲ್ಲಿ ಹಾಕಿಟ್ಟಿದ್ದೇನೆ ಇವಾಗ ನಾನು. ಇವಾಗ ಮಿಲ್ಲಿಗೆ ಹಾಕಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ಫ್ರೆಂಡ್ಸ್, ಇವಾಗ ಮಿಲ್ಲಿಗೆ ಹಾಕಿಸ್ಕೊಂಬಂದಿದ್ದೇವೆ ನಾವು. ಇವಾಗ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 2 kg ಇದೆ ಇದು ಸಾಂಬಾರು ಪೌಡ್ರು. ನಮಗೆ ಒಂದು ವರ್ಷದವರೆಗೂ ಚಿಂತೆ ಇಲ್ಲ. ನೋಡಿ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ ಸಾಂಬಾರು ಪೌಡ್ರು.
ನೋಡಿ ಫ್ರೆಂಡ್ಸ್, ಇವಾಗ ಜರಡಿ ಏನಕ್ಕೆ ಹಿಡಿಬೇಕಂದ್ರೆ ಸಾಂಬಾರು ಪೌಡ್ರಲ್ಲಿ ಅಂದರೆ ಚೆನ್ನಾಗಿ ಮಿಕ್ಸ್ ಆಗಿರಲ್ಲ.
ಇದನ್ನು ಇವಾಗ ನಾನು ನೀಟಾಗಿ ಜರಡಿ ಹಿಡ್ಕೊಂಡು ಇಟ್ಕೊಳ್ತೇನೆ.
ಇವಾಗ ಜರಡಿ ಹಿಡಿಯೋದ್ರಿಂದ ಖಾರದ ಪುಡಿ ಎಲ್ಲನೂ ಮಸಾಲೆ ಎಲ್ಲನೂ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಮತ್ತು ಅದರಲ್ಲಿ ಮೆಣಸಿನ್ಕಾಯಿ ಮತ್ತು ಧನಿಯಾ ಕಾಳು ಸಣ್ಣ ಆಗಿರಲ್ಲ, ಸಾಂಬಾರು ಪೌಡ್ರು ಕೆಡಲ್ಲ. ಈ ಥರ ಜರಡಿ ಹಿಡಿಯೋದ್ರಿಂದ ಸಾಂಬಾರು ಪೌಡ್ರು ಹಾಳಾಗಲ್ಲ. ನೋಡಿ, ನೀಟಾಗಿ ಈ ಥರ ಜರಡಿ ಹಿಡಿಬೇಕು ಇವಾಗ. ನೋಡಿ, ಜರಡಿ ಹಿಡಿದ್ಮೇಲೆ ಈಗ ನೀಟಾಗಿ ಈ ಥರ ನೈಸಾಗಿ ಸಾಂಬಾರು ಪೌಡ್ರು ಬಂದಿರುತ್ತೆ. ಇದನ್ನು ಇವಾಗ ನಾನು ಒಂದು ಬಾಕ್ಸಲ್ಲಿ ಗಾಳಿ ಆಡದೇ ರೀತಿ ತೆಗೆದಿಟ್ಕೋಬೇಕು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಸಾಂಬಾರು ಪೌಡ್ರ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.